ನಮಸ್ಕಾರ ಸ್ನೇಹಿತರೆ, ಅಮೇಜಿಂಗ್ ಫ್ಯಾಕ್ಟ್ಸ್ ಆಫ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಪ್ರವಾಸಿಸಲು ಹೋಗುವ ದೇಶ ಪ್ರಾಚೀನ ರಹಸ್ಯಗಳು ಮತ್ತು ಅದ್ಭುತ ಕಟ್ಟಡಗಳ ನಾಡು, ಅದುವೇ ಈಜಿಪ್ಟ್. ಈಜಿಪ್ಟ್ ನೈಲ್ ನದಿಯ ದಡದಲ್ಲಿ ಬೆಳೆದ ಈ ನಾಗರಿಕತೆ ಮಾನವ ಇತಿಹಾಸದ ಕೆಲವೇ ಕೆಲವು ಅದ್ಭುತಗಳ ಸಾಧನೆಗೆ ಸಾಕ್ಷಿಯಾಗಿ ನಿಂತಿದೆ. ಪ್ರಾಚೀನ ಈಜಿಪ್ಟ್ ಎಂದರೆ ಕೇವಲ ಪಿರಮಿಡ್ಗಳು ಮಾತ್ರವಲ್ಲ, ಇನ್ನೂ ಹಲವು ಅದ್ಭುತಗಳು ಸಹ ಇಲ್ಲಿವೆ. ಆ ಅದ್ಭುತಗಳನ್ನು ಇಂದು ನಾವು ನೋಡೋಣ ಬನ್ನಿ. ಫ್ಯಾಕ್ಟ್ ನಂಬರ್ ಹತ್ತು, ಈಜಿಪ್ಟ್ ನೈಲ್ ನದಿಯ ಉಡುಗೊರೆ. ಪ್ರಾಚೀನ ಗ್ರೀಕ್ ಇತಿಹಾಸಕಾರ ಹೆರೋಡೋಟಸ್ ಅವರೇ ಹೇಳಿದ್ದು, ಈಜಿಪ್ಟ್ ಎಂದರೆ ನೈಲ್ ನದಿ. ಇಡೀ ದೇಶದ ಜೀವನ ಈ ನದಿಯ ಸುತ್ತ ಸುತ್ತುತ್ತದೆ. ವರ್ಷಕ್ಕೊಮ್ಮೆ ಬರುವ ವರ್ಷ ಪ್ಲಾವನ್ ಫಲವತ್ತಾದ ಕಪ್ಪು ಮಣ್ಣನ್ನು ತಂದು ನೀಡುತ್ತದೆ. ಈ ಕಾರಣದಿಂದಲೇ ಮರುಭೂಮಿಯ ಈ ಮಧ್ಯೆ ಈ ಈಜಿಪ್ಟ್ ಒಂದು ಹಸಿರು ತೋಟವಾಗಿ ಬೆಳೆಯಿತು. ನೈಲ್ ನದಿ ಇಲ್ಲದೆ ಈಜಿಪ್ಟಿಯನ್ ನಾಗರಿಕತೆಯೇ ಇರಲಿಲ್ಲ. ಫ್ಯಾಕ್ಟ್ ನಂಬರ್ ಒಂಬತ್ತು, ಮರಣದ ನಂತರದ ಜೀವನದಲ್ಲಿ ನಂಬಿಕೆ. ಪ್ರಾಚೀನ ಈಜಿಪ್ಟಿಯನ್ನರು ಮರಣವೇ ಅಂತ್ಯವಲ್ಲ, ಅದು ಮತ್ತೊಂದು ಜೀವನದ ಪ್ರಾರಂಭ ಎಂದು ನಂಬಿದ್ದರು. ಆದರೆ ಆ ಮರುಜನ್ಮ ಪಡೆಯಲು ದೇಹ ಸಂಪೂರ್ಣವಾಗಿರಬೇಕೆಂಬುದು. ಇದಕ್ಕಾಗಿಯೇ ಅವರು ಅದ್ಭುತವಾದ ಮಮ್ಮಿಫಿಕೇಷನ್ ತಂತ್ರವನ್ನು ಅಭಿವೃದ್ಧಿಪಡಿಸಿದರು. ಎಪ್ಪತ್ತು ದಿನಗಳ ಕಾಲ ಈ ಜಟಿಲ ಪ್ರಕ್ರಿಯೆಯಲ್ಲಿ ಅಂಗಾಂಗಗಳನ್ನು ಹೊರತೆಗೆಯಲಾಗುತ್ತಿತ್ತು, ದೇಹವನ್ನು ಉಪ್ಪಿನಿಂದ ಒಣಗಿಸಲಾಗುತ್ತಿತ್ತು ಮತ್ತು ಪಟ್ಟಿಗಳಿಂದ ಸುತ್ತು ಇಡಲಾಗುತ್ತಿತ್ತು. ಇಂದು ನಾವು ನೋಡುವ ಮಮ್ಮಿಗಳು ಅವರ ಆಧ್ಯಾತ್ಮಿಕ ನಂಬಿಕೆಗಳ ಸಕಲ ಶಾಸ್ತ್ರೀಯ ಸಾಕ್ಷಿಯಾಗಿ ನಿಂತಿವೆ. ಫ್ಯಾಕ್ಟ್ ನಂಬರ್ ಎಂಟು, ಹೈರೋಗ್ಲಿಫ್ಸ್ ಚಿತ್ರಗಳಲ್ಲಿ ಬರೆದ ಇತಿಹಾಸ. ಪ್ರಾಚೀನ ಈಜಿಪ್ಟಿಯನ್ನರು ಬರೆಯುತ್ತಿದ್ದದ್ದು ತಮ್ಮ ಅಕ್ಷರಗಳಂತಲ್ಲ, ಅವು ಅವರ ಹೈರೋಗ್ಲಿಫ್ಸ್ಗಳನ್ನು ಬಳಸುತ್ತಿದ್ದರು. ಇದು ಸುಂದರವಾದ ಚಿತ್ರಾತ್ಮಕ ಲಿಪಿ. ಪ್ರತಿ ಚಿತ್ರ ಒಂದು ಒಂದು ಶಬ್ದ, ಒಂದು ವರ್ಣ ಮತ್ತು ಒಂದು ವಿಚಾರವನ್ನು ಪ್ರತಿನಿಧಿಸುತ್ತಿತ್ತು. ನೂರಾರು ವರ್ಷಗಳ ಕಾಲ ಈ ಲಿಪಿ ರಹಸ್ಯವಾಗಿಯೇ ಇತ್ತು. ಕೊನೆಗೆ ರೊಸೆಟ್ಟಾ ಸ್ಟೋನ್ ಎಂಬ ಕಲ್ಲಿನ ತುಂಡು ಕಂಡುಬಂದು ಅದೇ ಘೋಷಣೆಯನ್ನು ಮೂರು ಲಿಪಿಯಲ್ಲಿ, ಅಂದರೆ ಹೈರೋಗ್ಲಿಫಿಕ್, ಡೆಮೋಟಿಕ್ ಮತ್ತು ಗ್ರೀಕ್ ಈ ಲಿಪಿಗಳಲ್ಲಿ ಬರೆದಿದ್ದರಿಂದ ಇಂದು ನಾವು ಅವರ ಇತಿಹಾಸವನ್ನು ಓದಲು ಸಾಧ್ಯವಾಯಿತು. ಫ್ಯಾಕ್ಟ್ ನಂಬರ್ ಏಳು, ಗ್ರೇಟ್ ಪಿರಮಿಡ್ ಪ್ರಪಂಚದ ಅತ್ಯಂತ ಹಳೆಯ ಅದ್ಭುತ. ಗೀಜಾದ ಗ್ರೇಟ್ ಪಿರಮಿಡ್ ಆಫ್ ಖುಫು ಪ್ರಪಂಚದ ಪ್ರಾಚೀನ ಏಳು ಅದ್ಭುತಗಳಲ್ಲಿ ಏಕೈಕ ಉಳಿದಿರುವುದು. ಇದನ್ನು ನಿರ್ಮಿಸಲು ಇಪ್ಪತ್ತ್ಮೂರು ಲಕ್ಷಕ್ಕೂ ಹೆಚ್ಚು ಚದರ ಪಾದದ ದೊಡ್ಡ ದಿಮ್ಮೆಗಳು ಮತ್ತು ದೊಡ್ಡ ದಿಮ್ಮೆಗಳು ಬಳಕೆಯಾಗಿದೆ. ಪ್ರತಿ ದಿಮ್ಮೆಯ ತೂಕ ಸುಮಾರು ಎರಡು ಪಾಯಿಂಟ್ ಐದು ಟನ್ನಿಂದ ಎಂಬತ್ತು ಟನ್ಗಳವರೆಗೆ ಇದೆ ಎಂದು ಖಚಿತವಾಗಿ ಹೇಳಲು ಆಧುನಿಕ ತಂತ್ರಜ್ಞಾನದಿಂದಲೂ ಸಾಧ್ಯವಿಲ್ಲದಿದ್ದರೂ ಲಕ್ಷಾಂತರ ಕಾರ್ಮಿಕರು ಈ ನಿಖರವಾದ ಯೋಜನೆ ಮತ್ತು ವಿಜ್ಞಾನದ ಬಳಕೆಯಿಂದ ಇದನ್ನು ನಿರ್ಮಿಸಿರಬೇಕೆಂದು ಭಾವಿಸಲಾಗಿದೆ. ಸುಮಾರು ಮೂರು ಸಾವಿರದ ಎಂಟುನೂರು ವರ್ಷಗಳ ಕಾಲ ಇದು ಮಾನವ ನಿರ್ಮಿತ ಭೂಮಿಯ ಮೇಲಿನ ಅತಿ ಎತ್ತರದ ಕಟ್ಟಡವಾಗಿತ್ತು. ಫ್ಯಾಕ್ಟ್ ನಂಬರ್ ಆರು, the great sphinx, ರಹಸ್ಯಮಯ ರಕ್ಷಕ. ಗೀಜಾದ ಮರುಭೂಮಿಯಲ್ಲಿ ಪಿರಮಿಡ್ಗಳ ಮುಂದೆ the great sphinx ಗಂಟೆಗಟ್ಟಲೆ ಕಾಯುತ್ತಾ ನಿಂತಿದೆ. ಈ ಮಾನವನ ತಲೆ ಮತ್ತು ಸಿಂಹದ ದೇಹವಿರುವ ಈ ವಿಶಾಲಕಾಯ ಪ್ರತಿಮೆ ಪ್ರಪಂಚದ ಅತಿದೊಡ್ಡ ಮತ್ತು ಪ್ರಾಚೀನ ಏಕಶಿಲಾ ಪ್ರತಿಮೆ. ಇದರ ಉದ್ದ ಎಪ್ಪತ್ತ್ಮೂರು ಮೀಟರ್ ಮತ್ತು ಎತ್ತರ ಇಪ್ಪತ್ತು ಮೀಟರ್. ಇದನ್ನು ಒಂದೇ ದೊಡ್ಡ ಕಲ್ಲಿನಿಂದ ಕಡಿದು ಮಾಡಲಾಗಿದೆ. ಇದರ ಮೂಗು ಹೇಗೆ ಮುರಿಯಿತು, ಅದರ ಕೆಳಗೆ ರಹಸ್ಯ ಕೊಠಡಿಗಳಿವೆಯೇ ಎಂಬುದು ಇನ್ನೂ ಚರ್ಚೆಯ ವಿಷಯವಾಗಿದೆ. ಫ್ಯಾಕ್ಟ್ ನಂಬರ್ ಐದು, ಟುಟಾನಖಮೆನ್ ರಹಸ್ಯ. ಒಂಬತ್ತು ವರ್ಷದ ವಯಸ್ಸಿನಲ್ಲಿ ಸಿಂಹಾಸನಕ್ಕೆ ಬಂದ ಮಗು ಫೆರೋ ಟುಟಾನಖಮೆನ್. ಇವರು ಬಹುಶಃ ಅತ್ಯಂತ ಪ್ರಸಿದ್ಧ ಫೆರೋ, ಏಕೆಂದರೆ ಇವರ ಸಮಾಧಿಯು ಸಂಪೂರ್ಣವಾಗಿ ಅಳಿವಿನಿಂದ ಉಳಿದ ಏಕೈಕ ರಾಜಕೀಯ ಸಮಾಧಿ. ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಕಂಡುಹಿಡಿಯಲಾದ ಈ ಸಮಾಧಿ ಈ ಸಮಾಧಿಯಲ್ಲಿ ಸುಮಾರು ಐದು ಸಾವಿರ ಕಲಾಕೃತಿಗಳಿದ್ದವು. ಆದರೆ ಇನ್ನೊಂದು ರಹಸ್ಯ ಇವರ ಮರಣ. ಸಿಟಿ ಸ್ಕ್ಯಾನ್ ತೋರಿಸಿರುವ ಪ್ರಕಾರ ಟುಟಾನಖಮೆನ್ ಕಾಲು ಮುರಿತ ಮತ್ತು ತೀವ್ರ ಸೋಂಕಿನಿಂದ ಮರಣ ಹೊಂದಿರಬಹುದೆಂದು ಅಥವಾ ಕೊಲೆಯಾಗಿರಬಹುದು ಎಂದು ಅಂದಾಜಿಸಲಾಗಿದೆ. ಇನ್ನೂ ಇದು ಒಂದು ರಹಸ್ಯವಾಗಿಯೇ ಉಳಿದಿದೆ. ಫ್ಯಾಕ್ಟ್ ನಂಬರ್ ನಾಲ್ಕು, ಹತ್ಸೆಪುಟ್ ಮಹಿಳಾ ಫೆರೋ. ಫೆರೋ ಯಾವಾಗಲೂ ಪುರುಷರು ಎಂದು ತಿಳಿದಿರಬಹುದು, ಆದರೆ ಇತಿಹಾಸದಲ್ಲಿ ಅತ್ಯಂತ ಯಶಸ್ವಿ ಆಳ್ವಿಕೆ ನಡೆಸಿದವರು ಹತ್ಸೆಪುಟ್ಸ್ ಎಂಬ ಮಹಿಳಾ ಫೆರೋ. ಇಪ್ಪತ್ತೆರಡು ವರ್ಷಗಳ ಕಾಲ ಆಳಿದ ಅವರು ದೇಶದ ಆರ್ಥಿಕತೆಯನ್ನು ಬಲಪಡಿಸಿದರು ಮತ್ತು ಅದ್ಭುತ ಕಟ್ಟಡಗಳನ್ನು ನಿರ್ಮಿಸಿದರು. ಪುರುಷರ ಪ್ರಾಬಲ್ಯದ ಸಮಾಜದಲ್ಲಿ ಸಿಂಹಾಸನವನ್ನು ಪಡೆಯಲು ತಮ್ಮನ್ನು ಪುರುಷನಂತೆ ಚಿತ್ರಿಸಿಕೊಂಡರು. ಇತಿಹಾಸದಿಂದ ಅವರ ಹೆಸರು ಅಳಿಸಿ ಹೋಗಲು ಯತ್ನಿಸಲಾಗದಿದ್ದರೂ ಇಂದು ಅವರ ಪ್ರಾಚೀನ ಈಜಿಪ್ಟ್ನ ಮಹಾನ್ ನಾಯಕಿಯಾಗಿ ಗುರುತಿಸಲ್ಪಟ್ಟಿದ್ದಾರೆ. ಫ್ಯಾಕ್ಟ್ ನಂಬರ್ ಮೂರು, ಕ್ಲಿಯೋಪಾಟ್ರಾ, ಕೊನೆಯ ಫೆರೋಳ ರಾಜಕೀಯ ಬುದ್ಧಿಮತ್ತೆ. ಕ್ಲಿಯೋಪಾಟ್ರಾ ಈಜಿಪ್ಟ್ನ ಕೊನೆಯ ಸಕ್ರಿಯ ಫೆರೋ. ಅವಳು ಮೋಹಕ ಸುಂದರಿ ಮಾತ್ರವಲ್ಲ, ಒಬ್ಬ ಪ್ರತಿಭಾವಂತ ರಾಜಕಾರಣಿ, ರಾಜತಾಂತ್ರಿಕ ಮತ್ತು ಏಳು ಭಾಷೆಗಳಲ್ಲಿ ಪಾರಂಗತಳಾಗಿದ್ದಳು. ರೋಮ್ ಸಾಮ್ರಾಜ್ಯದ ಮಹಾಶಕ್ತಿಯೊಂದಿಗೆ ಸರಿದೂಗಿಸಿ ತನ್ನ ರಾಜ್ಯವನ್ನು ರಕ್ಷಿಸಲು ಅವಳು ತನ್ನ ಬುದ್ಧಿಮತ್ತೆಯನ್ನು ಬಳಸಿದಳು.
ಜೂಲಿಯಸ್ ಸೀಸರ್ ಮತ್ತು ಮಾರ್ಕ್ ಆಂಟೋನಿ ಜೊತೆಗಿನ ಬಂಧಗಳು ಇತಿಹಾಸ ಮತ್ತು ಸಾಹಿತ್ಯದಲ್ಲಿ ಅಮರವಾಗಿಯೇ ಉಳಿದಿವೆ. ಅವಳ ಮರಣದೊಂದಿಗೆ ಫೆರೋನ ಶಾಸನದ ಅಂತ್ಯವಾಯಿತು. ಫ್ಯಾಕ್ಟ್ ನಂಬರ್ ಎರಡು, ಎರಡು ಸಾವಿರಕ್ಕೂ ಹೆಚ್ಚು ದೇವ ದೇವತೆಗಳು. ಪ್ರಾಚೀನ ಈಜಿಪ್ಟಿಯನ್ನರು ಧರ್ಮ ವ್ಯವಸ್ಥೆಯಲ್ಲಿ ಬಹಳ ಸಂಕೀರ್ಣವಾಗಿತ್ತು. ಸೂರ್ಯ, ನದಿ, ಸಸ್ಯ, ಪ್ರಾಣಿ, ಮರಣ ಎಲ್ಲದಕ್ಕೂ ಪ್ರತ್ಯೇಕ ದೇವತೆಗಳಿದ್ದರು. ರಾ ಅಂದರೆ ಸೂರ್ಯದೇವ, ಒಸಿರಿಸ್ ಅಂದರೆ ಮರಣೋತ್ತರದ ಜೀವನದ ದೇವ, ಅನುಬಿಸ್ ಮಮ್ಮಿ ಮಾಡುವ ದೇವ, ಹೀಗೆ ನೂರಾರು ದೇವತೆಗಳು. ಪ್ರತಿ ನಗರಕ್ಕೆ ತನ್ನ ರಕ್ಷಕ ದೇವತೆ ಇತ್ತು. ಈ ದೇವತೆಗಳನ್ನು ಸಂತೃಪ್ತಿಪಡಿಸಲು ಆರಾಧನೆ, ಬಲಿ ಮತ್ತು ದೇವಾಲಯಗಳ ನಿರ್ಮಾಣಗಳು ಸಹ ನಡೆಯುತ್ತಿದ್ದವು. ಅದ್ಭುತ ಜೀವಂತ ಇತಿಹಾಸ. ಈಜಿಪ್ಟ್ನ ಅದ್ಭುತವೆಂದರೆ ಅದರ ಪ್ರಾಚೀನತೆ ಇಂದೂ ಸಹ ಜೀವಂತವಾಗಿದೆ. ಮರುಭೂಮಿಯಲ್ಲಿ ನಾಲ್ಕು ಸಾವಿರದ ಐದುನೂರು ವರ್ಷಗಳ ಹಿಂದೆ ಪಿರಮಿಡ್ಗಳು ನಿಂತಿರುವುದೇ ಅಲ್ಲದೆ, ಕೈರೋ ನಗರದಲ್ಲಿ ಮಸೀದಿಗಳು, ಸುಕ್ಗಳು ಮತ್ತು ನೈಲ್ ನದಿಯ ಮೇಲಿನ ಜೀವನ ಅದೇ ಪ್ರಾಚೀನ ಸಂಪ್ರದಾಯಗಳನ್ನು ಮುಂದುವರಿಸುತ್ತಿವೆ. ಅಂತಹ ನಾಗರಿಕತೆ ಅದರ ಅದ್ಭುತಗಳಿಂದ ಇಂದಿನ ಆಧುನಿಕ ಜಗತ್ತನ್ನು ಮಾರ್ಗದರ್ಶನ ಮಾಡುತ್ತಿವೆ. ಇದೊಂದು ಜೀವಂತ ಮ್ಯೂಸಿಯಂ ಆಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಪ್ರಾಚೀನ ಈಜಿಪ್ಟ್ನ ಇನ್ನೂ ಅನೇಕ ರಹಸ್ಯಗಳು ಇನ್ನೂ ಬಹಿರಂಗವಾಗಬೇಕಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೊಸ ದೇಶದ ಬಗ್ಗೆ ಹತ್ತು ಅದ್ಭುತಗಳನ್ನು ನಾವು ತಿಳಿದುಕೊಳ್ಳೋಣ.